ಎಲ್ರಿಗೂ ನಮಸ್ಕಾರ, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನು ಅಮೃತ, ಮಂಡ್ಯದಿಂದ ವ್ಲಾಗ್ಸ್ನ ಶೇರ್ ಮಾಡ್ತೀನಿ. ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ. ಇವತ್ತು ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್ನ ಶೇರ್ ಮಾಡ್ತಾಯಿದ್ದೀನಿ. ಈ ವರ್ಷ ನಮ್ಮ ಮನೆಯಲ್ಲಿ ಹಬ್ಬನ ಯಾವ ರೀತಿ ಸೆಲೆಬ್ರೇಟ್ ಮಾಡಿದ್ವಿ ಅಂತ ಈ ವಿಡಿಯೋದಲ್ಲಿ ನೀವು ನೋಡ್ತೀರಾ.
ಕಾಣಿಸಲ್ಲ.
ಇವಾಗ ನಾನು ಕಳಸಕ್ಕೆ ನೀರು ತೊಗೊಂಡೋಗೋದಕ್ಕೆ ಅಂತ ಬಂದಿದ್ದೀನಿ. ಈಗ ಟೈಮ್ ಆಲ್ಮೋಸ್ಟ್ ನಾಲ್ಕು ಗಂಟೆ ಆಗಿತ್ತು ಬೆಳಗಿನ ಜಾವ. ಆ ನಾಲ್ಕು ಗಂಟೆಯಿಂದ ನಾಲ್ಕೂವರೆವರೆಗೆ ಒಂದು ಮುಹೂರ್ತ ಇದೆ, ಚೆನ್ನಾಗಿದೆ ಅಂತ ಹೇಳಿದರು. ಅಥವಾ ನಾಲ್ಕು ಗಂಟೆಯಿಂದ ಐದು ಗಂಟೆ ಎರಡು ನಿಮಿಷದವರೆಗೂ ಒಂದು ಮುಹೂರ್ತ ಇರುತ್ತಲ್ಲ, ಬ್ರಾಹ್ಮಿ ಮುಹೂರ್ತ, ಸೊ ಅದಿತ್ತು. ನಾನು ನಾಲ್ಕೂವರೆ ಒಳಗಡೆ ಪೂಜೆ ಆಗಿಲ್ಲ ಅಂದರೆ ಅಟ್ಲೀಸ್ಟ್ ಫೈವ್ ಓ ಕ್ಲಾಕ್ ಒಳಗಡೆನಾದರೂ ಪೂಜೆ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಹಾಗೆ ಒಬ್ಬೊಬ್ಬರು ಒಂದೊಂದು ಥರ ಒಂದೊಂದು ಪದ್ಧತಿಗಳನ್ನ ಪಾಲಿಸ್ಕೊಂಡು ಬಂದಿರ್ತಾರೆ. ಕೆಲವರು ಹೊಸ್ಲು ಪೂಜೆ ಮಾಡ್ತಾರೆ, ಅಥವಾ ಕೆಲವರು ಹೊಸ್ಲಿಗೆಲ್ಲ ರೆಡಿ ಮಾಡಿ ವರಮಹಾಲಕ್ಷ್ಮಿ ಪೂಜೆ ಮಾಡುವಾಗಲೇ ಹೊಸ್ಲಿಗೂ ಕೂಡ ಪೂಜೆ ಮಾಡ್ಕೊಳ್ತಾರೆ. ಬಟ್ ನನ್ನ ಅಕ್ಕ ಹೇಳ್ಕೊಟ್ಟಿದ್ದೇನೆಂದರೆ ಹೊಸ್ಲಿಗೆ ಫಸ್ಟು ಪೂಜೆ ಮಾಡಬೇಕು ಅಂತ. ಹಾಗೆ ಇನ್ನೊಬ್ಬರು ಹಂಗೆ ಯೂಟ್ಯೂಬಲ್ಲಿ ಅಲ್ಲಿ ಇಲ್ಲಿ ನೋಡಬೇಕಾದ್ರೆ ಕಳ್ಸದ ನೀರನ್ನ ತಂದು ತುಳಸಿ ಗಿಡದ ಪಕ್ಕನೇ ಇಟ್ಟು, ಅಂದರೆ ಹೊಸ್ಲು ಪಕ್ಕನೇ ಇಟ್ಬಿಟ್ಟು ಪೂಜೆ ಮಾಡಿಬಿಟ್ಟು ಆನಂತರ ಕಳಸವನ್ನು ಒಳಗಡೆ ತರಬೇಕು ಅಂತ ಹೇಳಿದರು. ನಾನು ಇದೇ ಫಸ್ಟ್ ವರ್ಷ ನಾನು ಅದೇ ಥರ ಟ್ರೈ ಮಾಡಿದ್ದೀನಿ. ಹಾಗೆಯೇ ಹೊಸ್ಲು ಪೂಜೆಗೆ ಫಸ್ಟೇ ರೆಡಿ ಮಾಡಿ ಹೋಗಿದ್ದೆ. ಅರಿಶಿನ ಕುಂಕುಮ ಎಲ್ಲ ಹಚ್ಬಿಟ್ಟು ಹೊಸ್ಲಿಗೆ ನೀರು ತರೋದಕ್ಕೆ ಅಂತ ಹೋಗಿದ್ದೆ. ತಂದುಬಿಟ್ಟು ಯಾಕೋ ಹೊಸ್ಲ ಹತ್ರನೇ ಬಿಂದಿಗೆನ ಇಟ್ಬಿಟ್ಟು ಪೂಜೆ ಮಾಡಬೇಕಂತ ಸಡನ್ನಾಗಿ ಅನ್ನಿಸ್ತು. ಸೊ ಹಾಗಾಗಿ ನೀರನ್ನ ತರಲೇ ಇಲ್ಲ ಒಳಗಡೆ, ಜಸ್ಟ್ ಹೊಸ್ಲ ಹತ್ರನೇ ಇಟ್ಟು ಪೂಜೆ ಮಾಡಿ ಆ ನಂತರ ನಾನು ಒಳಗಡೆ ತೊಗೊಂಡು ಬಂದೆ. ಅಷ್ಟರಲ್ಲಿ ರಾತ್ರಿನೇ ನೀವು ನೋಡಿರ್ತೀರ, ಹಿಂದಿನ ವ್ಲಾಗಲ್ಲಿ ಯಾರಾದರೂ ನೋಡಿಲ್ಲ ಅಂದರೆ ಚೆಕ್ ಮಾಡಿ ಹಬ್ಬದ ಪ್ರಿಪ್ರೇಷನ್ ಹೇಗಿತ್ತಂತ. ಸೊ ಎಲ್ಲ ಪ್ರಿಪೇರ್ ಆಗಿತ್ತು. ಇವಾಗ ಕಳಸ ಕೂರಿಸೋದಕ್ಕೆ ಅಂತ ಎಲ್ಲ ಪ್ರಿಪೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆಯೇ ಹೊಸ್ಲು ಪೂಜೆ ಆದಮೇಲೆ ನಾನು ಬಂದು ಇಲ್ಲಿ ಒಲೆಗೆ ಅಂದರೆ ಗ್ಯಾಸ್ ಸ್ಟವ್ಗೆ, ಹಾಗೆಯೇ ಇಲ್ಲಿ ಸಗಣಿನಲ್ಲಿ ಗಣೇಶನ ಮಾಡಿದ್ದೆ, ಗರಿಕೆ ಹುಲ್ಲು ಇಪ್ಪತ್ತೊಂದು ಗರಿಕೆ ಹಾಕಿ. ಸೊ ಅದೆರಡಕ್ಕೂ ಪೂಜೆ ಮಾಡಿಕೊಂಡೆ. ಗಣೇಶನಿಗೆ ನಾನು ಎರಡು ಬಾಳೆಹಣ್ಣನ್ನು ಇಟ್ಟು ನೈವೇದ್ಯಕ್ಕೆ ಅಂತ ಪೂಜೆ ಮಾಡಿದೆ. ಹಾಗೆಯೇ ವರಮಹಾಲಕ್ಷ್ಮಿಗೆ ಪಂಚಾಮೃತನ ರೆಡಿ ಮಾಡ್ಕೊಂಡಿದ್ದೆ ಪೂಜೆ ಮಾಡೋದಕ್ಕೆ ಅಂತ. ಮೊದಲಿಲ್ಲಿ ವಿಘ್ನೇಶ್ವರಂಗೆ ಪೂಜೆ ಮಾಡಿಕೊಂಡೆ, ಜೊತೆಗೆ ಒಲೆಗೂ ಕೂಡ ಪೂಜೆ ಮಾಡಿಕೊಂಡೆ. ಸೊ ವಿಘ್ನೇಶ್ವರಂಗೆ ಮೊದಲೇ ಹೇಳಿದಾಗೆ ನೈವೇದ್ಯಕ್ಕೆ ಬಾಳೆಹಣ್ಣು ಇಟ್ಟಿದ್ದೆ. ಹಾಗೆ ಎರಡು ದೀಪನ ವಿಘ್ನೇಶ್ವರಂಗೆ ಅಂತಲೇ ಹಚ್ಚಿಟ್ಟು ಪೂಜೆ ಮಾಡ್ತೀನಿ. ಇದಾದಮೇಲೆ ನಾನು ಇದು ಕಟ್ಟೆ ಏನಿದೆ, ಈ ಶೆಲ್ಫ್ ಇದೆಯಲ್ಲ, ಸೊ ಇದ್ರ ಮೇಲೆ ಅಕ್ಕಿ ಹಿಟ್ಟಿಂದ ರಂಗೋಲಿನ ಹಾಕ್ಕೊಂಡು ಅದ್ರ ಮೇಲೆ ಬಾಳೆ ಎಲೆ ಹಾಕಿ ಅಕ್ಕಿನ ಹಾಕಿ ಅದಕ್ಕೆ ಅರಿಶಿನ ಕುಂಕುಮ, ಅಕ್ಷತೆ ಕಾಳು, ಹೂ ಎಲ್ಲ ಇಟ್ಟು ಆ ನಂತರ ಕಳಸ ಪ್ರತಿಷ್ಠಾಪನೆ ಮಾಡ್ತೀನಿ. ಬಟ್ ಕೆಲವ್ರು ಹೇಗೆ ಅಂದರೆ ಕನ್ಫ್ಯೂಷನ್ ಇದೆ, ಒಬ್ಬೊಬ್ಬರು ವೀಡಿಯೋ ನೋಡಿದ್ರೆ ಕನ್ಫ್ಯೂಷನ್ ಆಗಿಬಿಡುತ್ತೆ. ಸೊ ಒಂದು ಕೆಳಗಡೆನೇ ಇಟ್ಕೊಂಡು ಎಲ್ಲನೂ ಹಾಕಿಬಿಡ್ತಾರೆ, ಕಳಸಕ್ಕೆ ಏನೇನೆಲ್ಲ ಹಾಕ್ತಾರೆ ಆ ಎಲ್ಲವನ್ನು ಹಾಕಿಬಿಟ್ಟು ತೆಗೆದು ಆಮೇಲೆ ಅಕ್ಕಿ ಮೇಲೆ ಇಡ್ತಾರೆ. ಇದು ಹೆಂಗೆ ಅಂತ ಗೊತ್ತಾಗಲ್ಲ ಒಂದೊಂದು ಪ್ರೊಸೀಜರು. ಇದು ನಾನು ಮಾಡ್ತಿರೋ ಸರಿನಾ ಅಥವಾ ಅವ್ರು ಮಾಡೋದು ಸರಿನಾ ಅಂತ ಕನ್ಫ್ಯೂಷನ್ ಆಗಿಬಿಡುತ್ತೆ. ಸೊ ನಾನು ಇದೇ ರೀತಿ ಕಳಸಕ್ಕೆ ಫಸ್ಟು ರಂಗೋಲಿ, ಬಾಳೆ ಎಲೆ, ಅಕ್ಕಿ ಎಲ್ಲ ಹಾಕಿ ಆನಂತರ ಈ ನೀರು ಏನಿರುತ್ತೆ ತಂದಿರುವಂತಹ ನೀರು ಅದನ್ನು ಇಡ್ತೀನಿ ಕಳಸವನ್ನು. ಆನಂತರ ಅದಕ್ಕೆ ನಾನು ಕಾಯಿನು, ಒಂದು ಚಿನ್ನದ ಒಂದು ಏನಾದರೂ ವಸ್ತು, ಬೆಳ್ಳಿದ ಒಂದು ವಸ್ತು, ಆಮೇಲೆ ಅಕ್ಷತೆ, ಅರಿಶಿನ ಕುಂಕುಮ, ಹೂ ಇಷ್ಟೇ ನಾನು ಹಾಕೋದು.
ನಾನು ಮಾಡೋದು ಇಷ್ಟೇ ಕೆಲಸ, ಆದರೂ ಏನಕ್ಕೆ ಅಷ್ಟು ಟೈಮ್ ತಗೋತದೆ ಅಂತಲೂ ನಂಗೆ ಗೊತ್ತಾಗಲ್ಲ. ಮಕ್ಕಳಿರೋದಕ್ಕೆ ಹಂಗೆ ಟೈಮ್ ತಗೊಳೋದ ಏನು ಅಂತ ಗೊತ್ತಾಗಲ್ಲ. ಕಮಲದ ಮೊಗದೋಳೆ, ಕಮಲದ ಕಣ್ಣೋಳೆ, ಕಮಲವ ಕೈಯಲ್ಲಿ ಹಿಡಿದೋಳೆ, ಕಮಲದ ಕಣ್ಣೋಳೆ, ಕಮಲದ.
ಹಾಗೆ ಮೊದಲೇ ಹೇಳಿದಾಗೆ ಕೆಲವರು ನೆಲದ ಮೇಲೇ ಒಂದು ಕಳಸನ ಇಟ್ಬಿಟ್ಟು ಅದ್ರ ಮೇಲೆ ಸಾರಿ ಅದ್ರ ಒಳಗಡೆಗೆ ಏನೆಲ್ಲ ಹಾಕ್ತಾರಲ್ಲ, ಚಿನ್ನ, ಬೆಳ್ಳಿ, ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ಬಿಡ್ತಾರೆ. ಅದನ್ನೆಲ್ಲ ಹಾಕಿ ಆನಂತರ ತೆಗೆದು ಅಕ್ಕಿ ಮೇಲೆ ಇರಿಸ್ತಾರೆ. ಸೊ ನೀವು ಯಾರಾದರೂ ನಿಮಗೆ ಗೊತ್ತಿದ್ದರೆ ಪ್ರೊಸೀಜರ್ನ ನನಗೆ ಹೇಳಿ ಆಯಿತಾ, ನನಗೂ ಕೂಡ ಹೆಲ್ಪ್ ಆಗುತ್ತೆ. ಸೊ ಇದಾದಮೇಲೆ ಇನ್ನೊಂದೇನೆಂದರೆ ಡ್ರೈ ಫ್ರೂಟ್ಸ್ ಎಲ್ಲ ಹಾಕ್ತಾರೆ ಕೆಲವರು, ಅದನ್ನು ಹಾಕಬೇಕಂತಾರೆ, ಬಟ್ ಅದು ಕೊಳೆತ್ಬಿಡುತ್ತೆ, ನೀರು ಸ್ಮೆಲ್ ಬರುತ್ತೆ. ನಾನು ಇದುವರೆಗೂ ಐದು ವರ್ಷ ಮಾಡಿ ಯಾವತ್ತೂ ಕೂಡ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿಲ್ಲ. ಜಸ್ಟ್ ನಾನು ಅದನ್ನೆಲ್ಲ ತಟ್ಟೆಲಿ ಹಾಕಿ ದೇವ್ರ ಮುಂದೆ ಇಡ್ತೀನಿ ಹೊರತು ನೀರು ಒಳಗಡೆಗೆ ಏನೂ ಹಾಕಿಲ್ಲ. ಯಾಕಂದರೆ ಒಂದು ದಿನ ತೆಗೆದುಬಿಟ್ರೆ ಅಷ್ಟು ಏನೂ ಅನಿಸಲ್ಲ ಒಂದು ದಿನಕ್ಕೆ. ತ್ರೀ ಡೇಸ್ ಇಡುವಂಥವ್ರಿಗೆ ಅದು ಸುಮ್ಮನೆ ನೀರು ಕೊಳೆಯುತ್ತೆ, ಸುಮ್ಮನೆ ಅದು ಮಾಡಿದ ಪೂಜೆ ಸಮಾಧಾನ ಅನಿಸುತ್ತಾ ಏನೋ ಗೊತ್ತಿಲ್ಲ. ಬಟ್ ನಾನು ಕೊಳೆಯುವಂಥ ವಸ್ತುಗಳನ್ನ ಯಾವುದನ್ನು ಕಳಸದೊಳಗಡೆ ಹಾಕೋದಿಲ್ಲ.
ಸಂಕುಲ.
ಆ ಸ್ಪೀಕರ್.
ಚಂದನಾಗರು ಕರ್ಪೂರ ಶ್ವೇತ ಕರ್ಪೂರ ಸಂಯುತಂ ಕಪಿಲಾಮೃತ ಸಂಯುಕ್ತಂ ಧೂಪೋಯಂ ಪ್ರತಿಗೃಹ್ಯ.
ಅದೇನೋ ಗೊತ್ತಿಲ್ಲ, ಈ ಸಲ ಪೂಜೆ ಮಾಡಬೇಕಾದ್ರೆ ಆ ಲಕ್ಷ್ಮಿ ಜೊತೆ ಅಷ್ಟು ಅಟ್ಯಾಚ್ಮೆಂಟ್ ಬೆಳ್ಕೊಂಬಿಟ್ಟಿದ್ಯೋ ಏನೋ ಗೊತ್ತಿಲ್ಲ. ಮಹಾಲಕ್ಷ್ಮಿ ಪೂಜೆ ಮಾಡಬೇಕು ಈ ಥರ ಎಲ್ಲ ಸೆಂಟಿಮೆಂಟು ಏನಂತಾರೆ ಅದಕ್ಕೆ. ಸೊ ಒಂಥರ ಎಮೋಷ್ನಲ್ ಆಗಿಬಿಟ್ಟೆ. ಏನೋ ಒಂಥರ ಖುಷಿ, ಚೆನ್ನಾಗಾಯಿತು ಅಂತನೋ ಅಥವಾ ಇಷ್ಟೆಲ್ಲ ಕೆಲಸ ಮಾಡಿದ್ದೀನಿ, ಎಷ್ಟು ಕೆಲಸ ಆಗಿದೆ ಗೊತ್ತಾ ಮನೆಯಲ್ಲಿ, ಮಕ್ಕಳು ಇಟ್ಕೊಂಡು ಅಷ್ಟು ಕೆಲಸ ಮಾಡಿದ್ದೀನಲ್ಲ, ಅದಕ್ಕೆ ಸಂಪೂರ್ಣವಾಗಿ ದೇವ್ರಿಗೆ ತೃಪ್ತಿಯಾಗಿ ಪೂಜೆ ಮಾಡ್ತಿದ್ದೀನಿ ಅಂತ ಅನ್ನಿಸ್ತು. ಏನೋ ಗೊತ್ತಿಲ್ಲ, ನನಗೆ ಎಮೋಷ್ನಲ್ ಆಗಿಬಿಟ್ಟೆ. ಗೊತ್ತಿಲ್ಲ, ನನ್ನ ಫ್ರೆಂಡ್ ಹೇಳಿದ್ರು ಅದು ದೇವ್ರ ಜೊತೆ ಹಂಗೆ ಮನಸ್ಸಿಗೆ ಜಾಸ್ತಿ ಹತ್ರ ಆದಂಗೆ ಅನಿಸ್ಬಿಡತ್ತೆ ಅನ್ನೋ ಥರ. ಗೊತ್ತಿಲ್ಲ, ದೇವ್ರು ಯಾವಾಗಲೂ ನಮ್ಮ ಜೊತೆನೇ ಇರಲಿ ಅಂತ ಅಂದ್ಕೊಳ್ತೀನಿ. ಸೊ ಇವಾಗಲೂ ಅಷ್ಟೇ ಮೈ ಜುಮ್ ಅನ್ನತ್ತೆ ಅದನ್ನು ನೆನೆಸ್ಕೊಂಡ್ರೆ. ಸೊ ಒಂಥರ ಚೆನ್ನಾಗಿತ್ತು, ನನಗೆ ಎಮೋಷ್ನಲ್ ಆದೆ. ಈಗಲೂ ಅದನ್ನು ನೆನೆಸ್ಕೊಂಡ್ರೆ ಒಂಥರ ಅನಿಸುತ್ತೆ. ಏನೋ ದೇವ್ರು ಒಳ್ಳೇದು ಮಾಡಲಿ ಎಲ್ರಿಗೂ ಅಷ್ಟೆ.
ಅದು ಹಿಡಿತಲ್ಲೆಲ್ಲ ದುಡ್ಡು ದುಡ್ಡಿಗೆ.
ವಿಷ್ಣುವಲ್ಲಭೆ ಪದ್ಮಸನೆ ಪದ್ಮಕರೆ ಸರ್ವಲೋಕೈಕ ಪೂಜಿತೆ ನಾರಾಯಣ ಪ್ರಿಯೇ ದೇವಿ ಸುಪ್ರೀತಾ ಭವ ಸರ್ವದಾ. ನಮಸ್ತೆ ತ್ರೈಲೋಕ ಜನನಿ ನಮಸ್ತೆ ವಿಷ್ಣು ವಲ್ಲಭೆ. ತ್ರಾ
ಓಂ ಅಚ್ಯುತಾಯ ನಮಃ, ಓಂ ಜನಾರ್ದನಾಯ ನಮಃ, ಓಂ ಉಪೇಂದ್ರಾಯ ನಮಃ, ಓಂ ದಾಮೋದರಾಯ ಓಂ ಶ್ರೀಕೃಷ್ಣಾಯ ನಮಃ.
ಹಾಗೆ ಲಕ್ಷ್ಮೀ ದೇವಿಗೆ ತನ್ನ ಗಂಡ ನಾರಾಯಣನನ್ನು ಕಂಡ್ರೆ ತುಂಬಾ ಇಷ್ಟ ಅಂತೆ. ಸೊ ವರಮಹಾಲಕ್ಷ್ಮಿ ಹಬ್ಬದಲ್ಲಿ ನಾವು ಲಕ್ಷ್ಮಿಗೆ ಎಷ್ಟು ಪೂಜೆ ಮಾಡ್ತೀವೋ ನಾರಾಯಣನನ್ನು ಕೂಡ ಸ್ಮರಣೆ ಮಾಡಬೇಕು ಅಂತ ಹೇಳ್ತಾರೆ. ಸೊ ಅದರಿಂದ ಲಕ್ಷ್ಮಿಗೆ ಖುಷಿಯಾಗತ್ತೆ ಅಂತ. ನೀವು ಯಾರಾದರೂ ಈ ಥರ ಮಾಡ್ತಿಲ್ಲ ಅಂದರೆ ನಾರಾಯಣ ಸ್ವಾಮಿಗೂ ಕೂಡ ನೀವು ನೆನೆಸ್ಕೊಂಡು ಅವ್ರದ್ದು ಏನು ಸ್ತೋತ್ರಗಳಿರುತ್ತೆ ಅಥವಾ ಅವ್ರದ್ದು ಅಷ್ಟೋತ್ತರ ಏನಾದರೂ ಸಿಗುತ್ತೆ ಮಂತ್ರಗಳು, ಅದನ್ನೆಲ್ಲ ಹೇಳಿ ನೀವು ಪೂಜೆ ಮಾಡಬಹುದು.
ಹೆಜ್ಜೆಯ ಮೇಲೆ ಹೆಜ್ಜೆಯನ್ನಿಟ್ಟು.
ಇನ್ನು ನಾನು ಲಕ್ಷ್ಮೀ ದೇವಿದು ಅಷ್ಟೋತ್ತರ ಎಲ್ಲ ಓದಾದಮೇಲೆ ಹೂ ಹಾಕಿ ಪುಷ್ಪಾರ್ಚನೆ ಮಾಡಿಬಿಡ್ತೀನಿ. ಜೊತೆಗೆ ಕುಂಕುಮಾರ್ಚನೆ ಕೂಡ ಮಾಡ್ಕೊಳ್ತೀನಿ. ಅದಾದಮೇಲೆ ವ್ರತ ಕಥೆ ಕೂಡ ಓದ್ತೀನಿ. ಲಕ್ಷ್ಮೀದು ವರಮಹಾಲಕ್ಷ್ಮಿ ಹಬ್ಬದ ವ್ರತ ಕಥೆ, ಶಿವ ಪಾರ್ವತಿಗೆ ಹೇಳುವಂತಹ ಕಥೆ ಇದೆ. ಅದು ಎಲ್ಲ ಗೂಗಲಲ್ಲಿ ಸಿಗುತ್ತೆ ನಿಮಗೆ, ಬೇಕಿದ್ರೆ ಗೂಗಲಲ್ಲಿ ಸರ್ಚ್ ಮಾಡಿಕೊಂಡು ಅಲ್ಲೇ ಓದ್ಬೋದು, ಅಥವಾ ಯೂಟ್ಯೂಬಲ್ಲೆಲ್ಲ ಹಾಕಿರ್ತಾರೆ, ಅದನ್ನ ನೀವು ಪ್ಲೇ ಮಾಡಿ ಕೇಳಿಸ್ಕೊಬೋದು. ಸೊ ನಾನು ಇದೇ ಥರ ಓದ್ಬಿಡ್ತೀನಿ. ಇನ್ನು ನನ್ನ ಪೂಜೆ ಎಲ್ಲ ಆಯಿತು, ಮಂಗಳಾರತಿ ಮಾಡ್ತಾಯಿದ್ದೆ. ಆ ಕೊನೆಯಲ್ಲಿ ತುಪ್ಪದ ಆರತಿ ಮಾಡೋಣ ಅಂಥೇಳಿ ತುಪ್ಪದ ಆರತಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಇದು ತುಪ್ಪ ಹಾಕಿ ಆಗಲೇ ಇಟ್ಟಿದ್ದೆ, ಈಗ ಹೂ ಇಟ್ಕೊಂಡಿರಲಿಲ್ಲ, ಹಾಗಾಗಿ ತಟ್ಟೆಗೆ ಹೂ ಹಾಕ್ಕೊಳ್ತಾ ಇದ್ದೀನಿ. ಇದು ಈ ವರ್ಷ ನಾನು ತಗೊಂಡಿದ್ದಂತಹ ಬೆಳ್ಳಿ ದೀಪಗಳು. ನಾನು ವರ್ಷ ವರ್ಷ ಏನಾದ್ರು ತೊಗೊಬೇಕಂತ ಅಂದ್ಕೊಳ್ತಿದ್ದೀನಿ. ಸೊ ಈ ವರ್ಷ ಇದೊಂದು ಪುಟ್ಟದಾಗಿ ಒಂದು ತುಪ್ಪದ ದೀಪ ತಗೊಂಡೆ. ನನಗೆ ತುಪ್ಪದ ದೀಪ ಹಚ್ಚಬೇಕು ಮನೆಯಲ್ಲಿ ಅಂತ ತುಂಬಾ ಆಸೆ ಇತ್ತು. ನಾನೇನು ಮಾಡ್ತಿದ್ದೆ, ಮಾಮೂಲಿ ಇದು ಹಿತ್ತಾಳೆ ದೀಪ ಇದೆಯಲ್ಲ, ಅದಕ್ಕೇ ತುಪ್ಪ ಹಾಕಿ ಪೂಜೆ ಮಾಡಿಬಿಡ್ತಿದ್ದೆ. ಬಟ್ ಈ ಥರ ಆರತಿ ಮಾಡಬೇಕಂತ ನನಗೇನೋ ಒಂಥರ ಖುಷಿ. ರಾಯರಿಗೆ ಆಗಿರ್ಬೋದು, ವರಮಹಾಲಕ್ಷ್ಮಿಗೆ ತುಪ್ಪದ ಆರತಿ ಮಾಡಬೇಕಂತ ತುಂಬ ವರ್ಷದಿಂದ, ಅಂದರೆ ಈ ಫೈವ್ ಇಯರ್ಸಲ್ಲಿ ಒಂದು ತ್ರೀ ಇಯರ್ಸಿಂದ ಅಂತೂ ಅಂದ್ಕೊಂಡಿದ್ದೆ. ಸೊ ಫೈನಲಿ ಅದನ್ನ ಈ ವರ್ಷ ತೊಗೊಂಡಿದ್ದೀನಿ.
ಬಂಗಾರ ಇಲ್ಲಿ, ಬಂಗಾರ ಇಲ್ಲಿ ಹೇಳು.
ಸಮುದ್ರ ವಸದೆ ದೇವಿ ಪರ್ವತ ಸ್ನಾನಮಣ್ಣಮೆ ವಿಷ್ಣುಪತಿ ನಮಸ್ಕೃತ್ಯ ಪಾದಕ್ಷಂ ಶ್ರಮಸ್ಮರೆ. ಕರದೇವಸದೆ ಕರದೇ
ಹ್ಞೂ ಕರಾಗ್ರೆ ವಸತೆ.
ಇರು.
ಹ್ಞೂ
ಕರದೇವಸದೆ ಲಕ್ಷ್ಮಿ ಕರಮತೆ ಸರಸ್ವತಿ ಕರಮೂಲೆ ಸ್ಥಿತೆ ಗೌರಿ ಪ್ರಭಾತೆ ಕರದರ್ಶನಂ.
ಹ್ಞೂ ಜಯ ಹನುಮಾನ.
ಸಮುದ್ರ ಜಯ ಹನುಮಾನ ಜ್ಞಾನ ಗುಣಸಾಗರ ಜಯ ಕಪೀಶ ತ್ರೈಲೋಕ ಉಜಾಕರ ರಾಮದೂತ ಅತುಲಿತ ಬಲಧಾಮ.
ಹ್ಞೂ ಹ್ಞೂ ಆಯಿತು, ಏನಾಗಲ್ಲ, ಸಾಕು ಸಾಕು, ಅದು ಹತ್ತೈತೆ ಕಣ, ಆಡು ಮಾಡು.
ಮುಗಿದೋಯ್ತಲ್ಲ.
ಹ್ಞೂ ಮಾಡು ಹಂಗೆ ಕಣ.
ಸಮು ಫಸ್ಟಿಂದ ಸಮುದ್ರ.
ಹ್ಞೂ
ಇನ್ನು ನಮ್ಮ ಪುಟ್ಟ ಲಕ್ಷ್ಮಿ ಸ್ನಾನ ಮುಗಿಸ್ಕೊಂಡು ಬಂದು ಪೂಜೆ ಮಾಡ್ತಾ ಇದ್ದಾಳೆ.
ಒಬ್ಬ ಹೋದ ವರ್ಷ ಬಿದ್ಕ ಒದ್ದಾಡಿದ್ಲು.
ಈ ಸಲ ಸ್ಪೆಷಲ್ ಏನಂದರೆ ಕೆಲವೊಂದು ಶ್ಲೋಕಗಳನ್ನ ಕಲ್ತ್ಬಿಟ್ಟಿದ್ದಾಳೆ, ಸ್ಕೂಲಲ್ಲೆಲ್ಲ ಹೇಳ್ಕೊಟ್ಟಿದ್ದಾರೆ.
ಅಮುಕ್ಬೇಕು
ಒಂತೀನಿ
ಅದನ್ನು ಅವಳು ಹೇಳಿಬಿಟ್ಟು
ಜೋರಾಗಿ ಹಿಂಗೆ ಅಮುಕು.
ಒಂದೊಂದು ಹಾಕ್ತೀನಿ.
ಪೂಜೆ ಮಾಡ್ತಾ ಇದ್ಲು. ಒಂಥರ ಚೆನ್ನಾಗಿ ಅನ್ನಿಸ್ತು.
ಸುಡುತ್ತೆ, ಇನ್ನೊಂದು ಹಾಕ್ಬೇಕಾರೆ ಹುಷಾರು.
ಯಾಕಂದರೆ ಸುಮ್ಮನೆ ಹಾಗೇ ಪೂಜೆ ಮಾಡೋದಕ್ಕಿಂತ ಏನಾದರೂ ಬಾಯಲ್ಲಿ ಮಂತ್ರ ಅಥವಾ ದೇವರ ಸ್ಮರಣೆ ಮಾಡಿದ್ರೆ ಚೆನ್ನಾಗಿರುತ್ತೆ ಅಲ್ವಾ.
ಅಮ್ಕು, ಇನ್ನೂ ಒಳಕ್ಕೆ ಹೋಯ್ತದೆ.
ನಮ್ಮ ಲಿರಿಷಾ ಈ ಸಲ ಎಲ್ಲನೂ ಹೇಳ್ತಿದ್ದಾಳೆ.
ಹ್ಞೂ ಹಂಗೆ ಅಮ್ಕು, ಇನ್ನು ಅದನ್ನೇ ಎತ್ಕೊಂಬು.
ಜೊತೆಗೆ ಹನುಮಾನ್ ಚಾಲೀಸ ಕೂಡ ಒಂದು ಸ್ವಲ್ಪ ಕೆಲವು ಲೈನ್ಗಳನ್ನ ಕೂಡ ಹೇಳ್ತಾಳೆ.
ಹ್ಞೂ ಹಂಗೆ ಅಮ್ಕು, ಆ ಕೈಲಿ ಅಮ್ಕು. ಹ್ಞೂ ಮುಂದಕ್ಕೆ ಹೋಗಿ ಮಾಡಬೇಕು ಮೇಲ್ಗಡೆಗೆ. ಹ್ಞೂ ನಡಿ ಬೇಗ.
ಇನ್ನು ಯಶು ಯಾವಾಗಲೂ ಜೊತೆಯಲ್ಲೇ ಪೂಜೆ ಮಾಡ್ತಿದ್ರು. ಇಷ್ಟು ವರ್ಷ ಒಂದು ತ್ರೀ ಇಯರ್ಸು ಜೊತೆಲೇ ಮಾಡಿದ್ದೀವಿ. ಬಟ್ ಈ ಸಲ ಯಾಕೋ ಅವ್ರು ಎದ್ದು ಬರಲಿಲ್ಲ. ನಾನೇನು ಕೇಳಲಿಲ್ಲ, ಸುಮ್ಮನೆ ಅದೇ ಅವರು ಯಾಕೋ ಸ್ವಲ್ಪ ಟಯರ್ಡ್ ಆಗಿದ್ದರು, ಹಾಗಾಗಿ ನಾನೇ ಪೂಜೆ ಮಾಡಿದೆ. ಇದಾದಮೇಲೆ ಒಟ್ಟಿಗೆಲ್ಲ ಸೇರಿ ಪೂಜೆ ಮಾಡಿದ್ವಿ. ಬಟ್ ಜೊತೆಲೇ ಮಾಡಿದ್ರೆ ಚೆನ್ನಾಗಿರುತ್ತೆ ಪೂಜೆ. ಸೊ ಚೆನ್ನಾಗಿ ಹೆಂಗೋ ಆಯಿತು. ಆಮೇಲೆ ಬಂದು ಇಬ್ಬರು ಒಟ್ಟಿಗೆ ಪೂಜೆ ಮಾಡಿದ್ವಿ. ಇದಾದಮೇಲೆ ನನ್ನ ಮುದ್ದು ಕಂದಂಗೂ ಕೂಡ ಸ್ನಾನ ಆಯಿತು. ಅಷ್ಟರಲ್ಲಿ ಅವನ್ನ ರೆಡಿ ಮಾಡಿ ಈಗ ಕರ್ಕೊಂಡು ಬಂದಿದ್ದೀನಿ ನೋಡಿ.
ಬಟ್ಲು ತೋರಿಸಲ್ಲ, ಬಟ್ಲು ತೆಗಿ.
ಇನ್ನು ನಮ್ಮ ಬ್ರೇಕ್ಫಾಸ್ಟ್ಗೆ ಅಂತ ಪುಳಿಯೋಗರೆ ಮಾಡಿದ್ದೆ. ಜೊತೆಗೆ ಜನಗಳಿಗೆ ಕೂಡ ಸಂಜೆ ಹೊತ್ತು ಕುಂಕುಮಕ್ಕೆ ಬರ್ತಾರಲ್ಲ, ಆವಾಗ ಪುಳಿಯೋಗರೆ ಕೊಡ್ತೀನಿ. ಹಾಗಾಗಿ ಹೆಚ್ಚಾಗಿಯೇ ಪುಳಿಯೋಗರೆ ಗೊಜ್ಜನ್ನ ಮಾಡಿದ್ದೆ. ನಮ್ಮ ಲಿರಿಷಾ ಅಂತೂ ಬರೆಯೋದನ್ನು ಬಿಡ್ತಾನೆ ಇಲ್ಲ.
ಈ ಕಡೆ ನೋಡು.
ಯಾವ ಹಬ್ಬನಾದರೂ ಬರಲಿ ಏನಾದರೂ ಬರಲಿ ನಾನು ಬರೀಲೇಬೇಕು ಅಂತ ಕುತ್ಕೊಂಡು ಬರೀತಾ ಇದ್ದಾಳೆ.
Hi everyone, welcome back. ಅಷ್ಟೊತ್ತಿಂದ ನಾವು ವ್ಲಾಗ್ ಶೂಟ್ ಮಾಡಲೇ ಇಲ್ಲ, ಯಾಕಂದರೆ ಅಡುಗೆ ಮನೇಲಿ ಬ್ಯುಸಿ. ಇವಾಗ ಒಬ್ಬಟ್ಟು ಮಾಡೋಣ ಅಂತ ಲೈಫಲ್ಲಿ ಫಸ್ಟ್ ಟೈಮ್ ಒಬ್ಬಟ್ಟು ಮಾಡ್ತಾಯಿದ್ದೀನಿ.
ಸ್ವಲ್ಪನೇ ಮಾಡ್ತಾ ಇದ್ದೀನಿ, ಫಸ್ಟ್ ಟೈಮ್ ಅಲ್ವಾ, ಸ್ವಲ್ಪ ಮಾಡೋಣ ಅಂತ ಕಲಿಸ್ತಾ ಇದ್ದೀನಿ. ಇಲ್ಲಿ ಸಾಂಬಾರಾಗಿದೆ, ಅಲ್ಲಿ ಪಲ್ಯಕ್ಕೆ ಬೇಯಿಸಿದ್ದೀನಿ, ಒಗ್ಗರಣೆಗೆ ಹಾಕ್ಬೇಕು. ಮತ್ತು ಇನ್ನೇನು ಏನೂ ಆಗೇ ಇಲ್ಲ. ಇಲ್ಲಿ ಸ್ವಲ್ಪ ಕಾಯಿ ತುರಿದಿಟ್ಟಿದ್ದೀನಿ, ಇಲ್ಲೆಲ್ಲ ಹೆಚ್ಚಿದ್ದೀನಿ. ಇದನ್ನು ಮಾಡ್ತಾ ಇದ್ದೀನಿ ಇವಾಗ. ನಮ್ಮ ಸಾರ್ ನೋಡಿ ಎಲ್ಲಿದ್ದಾರೆ ಬಂದು. ವೇದಾಂತ್ ಸೂಪರ್. ಹ್ಞೂ ಏನದ್ದು? ಸೊ ಹಿಂಗಾಗಿದೆ. ಮಧ್ಯಾಹ್ನ ಪೂಜೆ ಒಂದಾಯಿತು, ಮಧ್ಯಾಹ್ನಕ್ಕೆ ಒಂದು ಪೂಜೆ ಮಾಡ್ತೀನಿ, ಮತ್ತು ಈವ್ನಿಂಗ್ ಒಂದು ಪೂಜೆ ಮಾಡ್ತೀನಿ. ಸೊ ಎಲ್ಲ ಆಯಿತು. ಇವಾಗ ಬಂದು ಕಿಚನಲ್ಲಿ ಬ್ಯುಸಿ ಇದ್ದೀನಿ, ಇನ್ನೂ ಊಟ ಆಗಿಲ್ಲ. ಇದೆಲ್ಲ ಬೇಗ ಮುಗಿಸ್ಬಿಟ್ಟು ಫಸ್ಟ್ ರೆಡಿ ಆಗಬೇಕು. ನೋಡೋಣ, ನಾಲ್ಕು ಗಂಟೆ ಅಷ್ಟರಲ್ಲಿ ಎಲ್ಲ ಮುಗಿಸ್ಬಿಡೋಣ. ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ರೆಸ್ಟ್ ಮಾಡಿ ಆಮೇಲೆ ರೆಡಿ ಆಗ್ಬೇಕಂತ ಅಂದ್ಕೊಂಡಿದ್ದೀನಿ. ಕುಂಕುಮಕ್ಕೆ ಹೋಗೋಷ್ಟರಲ್ಲಿ ಎಲ್ಲ ಜನ ಎಲ್ಲ ಬಂದ್ಬಿಡ್ತಾರೆ ಬೇಗ ಬೇಗ. ಆಯಿಲಲ್ಲಿ ಹಿಂಗಿರ್ಬೇಕಿಟ್ಟು, ಹಿಂಗಿದ್ರೆ ಸಾಫ್ಟಾಗಿ ಬರುತ್ತೆ.
ಹ್ಞೂ
ಹಾಕೋ ಒಬ್ಬಿಟ್ಟಿಗೆ ರುಬ್ಬಿದ್ದೀನಿ ಇಲ್ಲಿ. ಇದು ಸ್ವಲ್ಪ ತೆಳ್ಳೆ ಆಯಿತು, ಇದು ಸ್ವಲ್ಪ ಗಟ್ಟಿ ಇದೆ. ಮೇ ಬಿ ಬೆಲ್ಲ ಜಾಸ್ತಿ ಆಯಿತು ಅನಿಸುತ್ತೆ ಈ ಈ ಸಲ ರೌಂಡ್ಗೆ. ಏಲಕ್ಕಿ ಪುಡಿ ಜಾಸ್ತಿ ಆಗೋಯ್ತಾ?
ಏನೋ ಫಸ್ಟ್ ಟೈಮ್ ದಬಾಕ್ತಿದ್ದು ಯಾಕೋ ಏನು ಬೇಕದನ್ನೇ.
ಏ ಏಲಕ್ಕಿ ಪುಡಿ ಹಾಕ್ಬೇಕಣೆ. ಇದು ತೆಂಗಿನಕಾಯಿ. ನಮ್ಮ ಜೀವಿತ ನೋಡೆ ಮೂರು ಇಡಿ ಹಾಕು ಅಂತ. ಜೀವಿತ ನೋಡೆ ಮೂರು ಇಡಿ ಹಾಕ್ತಾಯಿದ್ದೀನಿ. ಮೂರು ಇಡಿ ಇಲ್ಲ, ಹೆಂಗೋ ಒಂದಷ್ಟು ಹಾಕ್ತಾಯಿದ್ದೀನಿ.
ಅದನ್ನೇ ಎರಡು ಸಲ ಮಾಡಿಬಿಡು.
ಹ್ಞೂ ಇದೊಂದು ಇಡಿ, ಇದು ಜಾಸ್ತಿ ಆಗಲ್ಲ, ಕಲಿಸ್ಬಿಟ್ಟು ಈಗ ತಟ್ತಾ ಇರೋದೆ ಒಬ್ಬಿಟ್ಟು.
ಆಗಲ್ಲ, ತಿಂತಾ ಇರೋದೆ.
ವೇದಾಂತ್ ನಾನು ಕೂಗಿದ ತಕ್ಷಣ ಬರ್ತಾನೆ ಗೈಸ್ ನನ್ನ ಮಗ. ವೇದಾಂತ್ ಬನ್ನಿ ಬನ್ನಿ, ಹೋಗಿ ಗೋ. ಅಷ್ಟೇ ನಿಂದು. ಸುಮ್ಮನೆ ಹಂಗೆ. ಸ್ವಲ್ಪನೇ ಇದ್ದಿದ್ದು ಕಡಲೆ ಹಿಟ್ಟು ಅಥವಾ ಕಡಲೆಬೇಳೆ. ನಾನು ಎಷ್ಟಾಯ್ತದಪ್ಪ ಇದರಲ್ಲಿ ಅಂದರೆ, ಇದರಲ್ಲಿ ಏನು ಸುಮಾರೇ ಆಗುತ್ತೆ.
ಹ್ಞೂ
ಪೂರ್ಣ.
ಜಾಸ್ತಿ ಒಂದೇ ದಿನಕ್ಕೆ ಎಕ್ಸ್ಪರ್ಟ್ ಥರ ಮಾಡ್ತಾಯಿದ್ದೀನಿ ಗೈಸ್ ನಾನು.
ಅಯ್ಯೋ ಗೈಸ್, ತಿಂದ್ಮೇಲೆ ಗೊತ್ತಾಗ್ತದೆ. ಸುಮ್ಮನೆ ಮಾಡ್ತಾವ್ರೆ ಅಷ್ಟೇ,
ಇವಳ ಫ್ರೆಂಡ್ಸ್ ಎಲ್ಲ ನೋಡ್ರಪ್ಪ, ನಾನು ಅಡುಗೆ ಚೆನ್ನಾಗಿ ಮಾಡಲ್ರಪ್ಪ.
ಮಾಡಲ್ಲ.
ಹ್ಞೂ ವೇದಾಂತ್ ಏನು ಚೆಲ್ಲಿದ್ ನೀವು? ಏನೋ ಬಿಡಿಸ್ತಾ ನೋಡು.
ಸ್ಪೂನ್ ಬಿಡಿಸ್ದೆ ಅಷ್ಟೇ,
ಒಳ್ಳೆಯದು ಏನಲ್ಲ,
ಒಳ್ಳೆ ಬಿಡಿಸ್ದೆ ಅಷ್ಟೇ.
ಅದು ಚೆನ್ನಾಗಿ ಬಂತು. ಅದು ಹೋಯ್ತು.
ನಜರ್,
ನಿಜ ಅಂದರೆ
ದೃಷ್ಟಿ,
ಅವ ಧಾರಾವಾಹಿ ನೋಡ್ತಿದ್ವಲ್ಲ
ದಿವ್ಯ ದೃಷ್ಟಿ ದೃಷ್ಟಿ.
ಅಂದ ತಕ್ಷಣ ಮಿಯೋ ಮಿಯೋ ಬೇಕು, ಮಿಯೋ ಮಿಯೋ ಬೇಕು.
ಸಾಕಾ?
ಹ್ಞೂ ಸಾಕು ಬಿಡು. ಇದೆಯಾ ವಾ ಬಿಟ್ಟು ಆರೋಗದೆ ಇನ್ನೂ ತುಪ್ಪ ಹಾಕಿಕ್ಕಿಲ್ವಾ?
ಯಾರೋ
ಏನು ಹೇಳ್ಬಿಡು,
ಒಬ್ಬಟ್ಟು ವಾಸ್ ಸೋ ಗುಡ್.
ಯಾರೋ ಏನೋ ಅಂತಿದ್ರು, ತಿಂದ್ಮೇಲೆ ಗೊತ್ತಾಗುತ್ತೆ.
ಏನೋ ಪರವಾಗಿಲ್ಲ ಗೈಸ್, ಸುಮ್ಮನೆ ಅವಳೇ ಹೇಳ್ಕೊಟ್ಲು ಅಂತ ಹೇಳ್ತಾ ಇದ್ದೀನಿ.
ಹಾಂ ಹಾಂ ತುಂಬ ಚೆನ್ನಾಗಿದೆ ಗೈಸ್, ಫಸ್ಟ್ ಅಟೆಂಪ್ಟ್ ಚೆನ್ನಾಗಿ ಬಂದಿದೆ. ಬಟ್ ಬಿಸಿ ಬಿಸಿ ಇಲ್ಲ, ಆರೋಗ್ಬಿಟ್ಟೈತೆ.
ನನ್ನ ಮದುವೆ ನೀನೇ ಮಾಡ್ಬಿಡು
ಏನ
ಒಬ್ಬಟ್ಟನ.
ಮದುವೆಗಲ್ಲ.
ಹ್ಞೂ.
ಇನ್ನು ಊಟ ಎಲ್ಲ ಮುಗಿಸಿದ ಮೇಲೆ ಆಲ್ರೆಡಿ ಫೋರ್ ಓ ಕ್ಲಾಕ್ ಆಗಿರೋದ್ರಿಂದ ಇನ್ನು ನಾವು ರೆಡಿ ಆಗಬೇಕಾಗಿತ್ತು. ಸಂಜೆ ಒಂದು ಫೈವ್ ಓ ಕ್ಲಾಕ್ ಹಂಗೆ ಆ ಕುಂಕುಮ ಕರಿಯೋದಕ್ಕೆ ಬರ್ತಾರೆ. ಅವ್ರು ಬಂದಾಗ ಅವ್ರಿಗೂ ಕೂಡ ಅರಿಶಿನ ಕುಂಕುಮ ಕೊಟ್ಟು ಕಳಿಸ್ಬೇಕಾಗತ್ತೆ. ಹಾಗಾಗಿ ಸ್ವಲ್ಪ ಸಿಂಪಲ್ಲಾಗಿ ಕಸ ಗುಡಿಸ್ಬಿಟ್ಟು ಅದಕ್ಕೆ ಬಂದವರಿಗೆ ಪುಳಿಯೋಗರೆ ಕೊಡ್ತೀನಿ ನಾನು. ಒಂದು ತ್ರೀ ಇಯರ್ಸಿಂದ ಕೊಡ್ತಾಯಿದ್ದೀನಿ. ಹಾಗಾಗಿ ಪುಳಿಯೋಗರೆ ಗೊಜ್ಜು ಬೆಳಿಗ್ಗೆನೇ ಮಾಡಿರ್ತೀನಿ ಬ್ರೇಕ್ಫಾಸ್ಟ್ ಟೈಮ್ಗೆ, ಸೊ ಹೆಚ್ಚಾಗಿ ಮಾಡಿರ್ತೀನಿ. ಅದಕ್ಕೆ ಸ್ವಲ್ಪ ರೈಸ್ ಎಲ್ಲ ಮಾಡಿಕೊಂಡು ಅದನ್ನೆಲ್ಲ ಮಿಕ್ಸ್ ಮಾಡಿಟ್ಟು ಒಂದಷ್ಟು ಕೆಲಸಗಳಾಯಿತು. ಆನಂತರ ವರ್ಷ ಎಲ್ಲನೂ ತಾಂಬೂಲಕ್ಕೆ ಅಂದರೆ ಅರಿಶಿನ ಕುಂಕುಮ, ಸ್ವೀಟ್ಸು, ಬಾಳೆಹಣ್ಣು, ಬಳೆ, ವೀಳ್ಯದೆಲೆ, ಅಡಿಕೆ ಇದೆಲ್ಲ ಹಾಕಿ ಅವಳು ರೆಡಿ ಮಾಡ್ತಾಯಿದ್ಲು. ಅಷ್ಟರಲ್ಲಿ ನಾನು ಲಿರಿಷಾ ಇಬ್ಬರು ರೆಡಿ ಆದ್ವಿ. ಆಮೇಲೆ ಮತ್ತೆ ಇನ್ನೊಂದು ಸಲ ಸಂಜೆ ಪೂಜೆ ಮಾಡ್ಕೊಳ್ತಾ ಇದ್ದೀನಿ ಇವಾಗ. ಹಾಗೆ ಲಿರಿಷಾ ಈಗ ವೇರ್ ಮಾಡಿರೋ ಡ್ರೆಸ್ಸು ಹಾಗೆಯೇ ಈ ಸ್ಯಾರಿ ಬ್ಲೌಸ್ ಎರಡು ಕೂಡ ನಾನೇ ಈ ಸಲ ಹಬ್ಬಕ್ಕೆ ಅಂತ ಸ್ಟಿಚ್ ಮಾಡ್ಕೊಂಡಿದ್ದೆ. ಸೊ ಎರಡು ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಇನ್ನೂ ಸ್ಯಾರಿನ ಪ್ರಾಪರಾಗಿ ವೇರ್ ಮಾಡಿರಲಿಲ್ಲ, ಯಾಕಂದರೆ ಸ್ವಲ್ಪ ಟೈಮಿಂಗ್ಸ್ ಇತ್ತಲ್ಲ ಪೂಜೆಗೆ, ಅದಕ್ಕಾಗಿ ಹಾಂ ಬಂದು ಫಸ್ಟು ಪೂಜೆ ಮಾಡಿಬಿಡೋಣ ಅಂತ ಹೇಳಿ ಫಸ್ಟು ಪೂಜೆ ಮಾಡ್ಕೊಳ್ತಾ ಇದ್ದೀನಿ. ನಾನು ಮಾರ್ನಿಂಗ್, ಮಧ್ಯಾಹ್ನ ಮತ್ತು ಈವ್ನಿಂಗು ಟೈಮಿಂಗ್ಸ್ ಕೊಟ್ಟಿರ್ತಾರಲ್ಲ, ಇಂಥ ಟೈಮಲ್ಲಿ ಕಳಸ ಕೂರಿಸ್ಬೋದು, ಪೂಜೆ ಮಾಡ್ಬೋದು ಅಂತ, ಅದೇ ಮೂರು ಸಮಯದಲ್ಲೂ ಕೂಡ ನಾನು ಪೂಜೆನ ಮಾಡ್ಕೊಳ್ತೀನಿ. ಹಾಗೆ ನೈವೇದ್ಯ ಇಡಬೇಕಾದ್ರೂ ಅಷ್ಟೇ, ನಾನು ಅರ್ಲಿ ಮಾರ್ನಿಂಗ್ ಫಸ್ಟು ಪೂಜೆ ಮಾಡ್ಕೊಳ್ತೀನಲ್ಲ, ಕಳಸ ಪ್ರತಿಷ್ಠಾಪನೆ ಮಾಡಿ ಆ ಟೈಮಲ್ಲಿ ನಾನು ವರಮಹಾಲಕ್ಷ್ಮಿಗೆ ಅಂತ ಪಂಚಾಮೃತ ಮಾಡಿ ಇಟ್ಬಿಡ್ತೀನಿ. ಅದಕ್ಕೆ ಹಾಲು, ಮೊಸರು, ಸಕ್ಕರೆ, ಜೇನುತುಪ್ಪ, ಡ್ರೈ ಫ್ರೂಟ್ಸು, ಹಾಗೆಯೇ ಬಾಳೆಹಣ್ಣು, ಇದೆಲ್ಲ ಒಂದಷ್ಟು ವಸ್ತುಗಳನ್ನ ಹಾಕ್ಕೊಳ್ಳೋದು ಮಾಡ್ಕೊಳ್ಳೋದು. ಸೊ ಅದನ್ನು ದೇವ್ರ ಮುಂದೆ ಇಡ್ತೀನಿ. ಆನಂತರ ಏನಂದರೆ ಇನ್ನು ಅದಲ್ಲದೆ ಹಣ್ಣುಗಳೆಲ್ಲ ಅರ್ಪಿಸಿರ್ತೀವಿ, ಅಥವಾ ನಾನು ರವೆ ಉಂಡೆನ ಹಿಂದಿನ ದಿನ ಮಾಡಿರ್ತೀನಿ, ಅದನ್ನು ಕೂಡ ಇಟ್ಟಿರ್ತೀನಿ. ಈ ಥರ ಮಾಡ್ಕೊಳ್ತೀನಿ. ಇದಾದಮೇಲೆ ನೆಕ್ಸ್ಟು ಮಧ್ಯಾಹ್ನ ಮತ್ತು ಆ ಯಶು ಏನಾದರೂ ಬಂದು ಪೂಜೆ ಮಾಡಿದ್ರೆ ಅಥವಾ ನಾವು ಈವ್ನಿಂಗ್ ಏನಾದರೂ ಪೂಜೆ ಮಾಡಿದ್ರೆ ಆ ಟೈಮಲ್ಲಿ ಏನಾದರೂ ಮಾಡಿದರೆ ಅದನ್ನು ನಾನು ದೇವ್ರ ಮುಂದೆ ಇಟ್ಬಿಟ್ಟು ನೈವೇದ್ಯಕ್ಕೆ ಮತ್ತೆ ಮತ್ತೆ ಪೂಜೆ ಮಾಡ್ತಿರ್ತೀನಲ್ಲ, ಆವಾಗ ಅದಕ್ಕೆ ಮುಂಚೆನೇ ಇಟ್ಟು ಅದ್ರ ಮೇಲೆ ಒಂದು ಹೂನ ಹಾಕಿ ಇಡ್ತೀನಿ ಪ್ರಸಾದದ ಮೇಲೆ. ಪೂಜೆ ಎಲ್ಲ ಆದಮೇಲೆ ನೈವೇದ್ಯಂ ಸಮರ್ಪಯಾಮಿ ಅಂತ ಹೇಳಿಬಿಟ್ಟು ಆ ಹೂ ತೆಗೆದು ದೇವಿಗೆ ಅರ್ಪಿಸ್ಕೊಳ್ಳೋದು, ಆ ಥರ ನಾನು ಮಾಡ್ಕೊಳ್ತೀನಿ. ಈಗ ಕಡಲೆಬೇಳೆ ಪಾಯಸ ಮಾಡ್ಕೊಳ್ತೀನಿ. ಜೊತೆಗೆ ಇವತ್ತು ಸ್ಪೆಷಲಾಗಿ ಒಬ್ಬಟ್ಟು ಕೂಡ ಮಾಡಿದ್ದೆ. ಅದನ್ನೆಲ್ಲ ನಾವು ಪೂಜೆ ಮಾಡೋದಕ್ಕಿಂತ ಮುಂಚೆನೇ ಇಟ್ಬಿಟ್ಟು ನೈವೇದ್ಯಂ ಸಮರ್ಪಯಾಮಿ ಅಂತ ಹೇಳ್ಕೊಳ್ಳೋದು. ಹಾಗೆ ಈ ಸಲ ತಟ್ಟೆ ದೇವ್ರಿಗೆ ತುಂಬ್ತೀವಲ್ವ, ಬೆಲ್ಲನ ತರೋದು ಮರ್ತು ಬಿಟ್ಟಿದ್ರು ಯಶು, ಅದನ್ನ ಕೂಡ ಮಧ್ಯಾಹ್ನ ಪೂಜೆನಲ್ಲೇ ಇಟ್ಟೆ ಅನಿಸುತ್ತೆ. ಜೊತೆಗೆ ಸ್ವೀಟ್ಸ್ ಕೂಡ ಜನಗಳಿಗೆ ಕೊಡೋದಕ್ಕೆ ಅಂತ ಸ್ವೀಟ್ಸ್ ಇದೆಲ್ಲ ಸಣ್ಣ ಪುಟ್ಟ ಮರ್ತೇ ಬಿಟ್ಟಿದ್ವಿ ಈ ವರ್ಷ. ಸೊ ನಾನು ಶಾಪಿಂಗ್ ಅಂತ ಹೋದರೆ ಒಂದಷ್ಟು ನೆನ್ಪಿಟ್ಕೊಂಡು ತೊಗೊಂಬಂದ್ಬಿಡ್ತೀನಿ ಇದ್ದಿದ್ದು ಈ ಥರದ್ದು ಬೇಕು ಅಂತ. ಬಟ್ ಯಶುಗೆ ಹೇಳಿದ್ರೆ ಅವರು ಅವ್ರ ಕೆಲಸದ ಬ್ಯುಸಿನಲ್ಲಿ ನನ್ನ ಒಂದಷ್ಟು ವಸ್ತುಗಳನ್ನ ತೊಗೊಂಬಂದು ಕೊಡ್ತಾರೆ. ಹಾಗಾಗಿ ನಾನು ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಳ್ತೀನಿ. ಇದಾದಮೇಲೆ ಭೀಮ್ನ ಅಮಾವಾಸ್ಯೆ ದಿನ ನಾವು ಪಾದ ಪೂಜೆ ಮಾಡೋದಕ್ಕಾಗಿರಲಿಲ್ಲ, ಡೇ ಟೂ ಇತ್ತು ಪೀರಿಯಡ್ಸು. ಹಾಗಾಗಿ ಇವತ್ತು ನಾನು ಯಶು ಕೈಲಿ ಅರ್ಶಿನ ಕುಂಕುಮ ಹಚ್ಚಿಸ್ಕೊಂಡು ಕಾಲಿಗೆ ಬಿದ್ದು ನಮಸ್ಕಾರ ಮಾಡಿಕೊಂಡೆ. ಪೂಜೆ ಏನು ಮಾಡಲಿಲ್ಲ, ಪಾದ ಪೂಜೆ ಏನು ಮಾಡ್ಕೊಳ್ಳಿಲ್ಲ, ಜಸ್ಟ್ ಹೀಗೇ ಪೂಜೆ ಮಾಡಿದ್ವಿ. ಫಸ್ಟು ವರಮಹಾಲಕ್ಷ್ಮಿಗೆ ಪೂಜೆ ಮಾಡಿದ್ವಿ, ಯಾಕಂದರೆ ಬೆಳಿಗ್ಗೆ ಕೂಡ ಸಿಂಪಲ್ಲಾಗಿ ಮಾಡ್ಕೊಂಡಿದ್ವಿ, ಈಗ ಫೈನಲ್ ಪೂಜೆ ಅಲ್ವಾ, ಹಾಗಾಗಿ ದೇವರಿಗೆ ಮತ್ತೆ ಇಬ್ಬರು ಸೇರಿ ಇನ್ನೊಂದು ಸಲ ಪೂಜೆ ಮಾಡಿ ಆನಂತರ ಅವ್ರ ಕೈಲಿ ಅರ್ಶಿನ ಕುಂಕುಮ ಎಲ್ಲ ಹಚ್ಚಿಸ್ಕೊಂಡು ಅವ್ರ ಕಾಲಿಗೆ ಬಿದ್ದು ತಮಾಷೆಯಾಗಿ ಫನ್ನಿಯಾಗಿ ಮಾತಾಡಿಕೊಂಡು ಒಂದಷ್ಟು ಈ ಥರ ಆಯಿತು. ಸೊ ಈಗ ಅರ್ಶಿನ ಕುಂಕುಮ ಎಲ್ಲ ಹಚ್ಕೊಡ್ತಾ ಇದ್ದಾರೆ. ನಂದು ಡೇ ಟು ಇರೋದ್ರಿಂದ ಅವತ್ತು ಭೀಮನ ಅಮಾವಾಸ್ಯೆ ದಿನ ಏನು ಅರ್ಶಿನ ಕುಂಕುಮ ಏನೂ ಮುಟ್ಟಕ್ಕೆ ಹೋಗಿರಲಿಲ್ಲ, ಜಸ್ಟ್ ಕಾಲಿಗೆ ಬಿದ್ದಿದ್ದೆ ಅಷ್ಟೇ. ಇವತ್ತು ಈ ಥರ ಮಾಡ್ಕೊಳ್ತಾ ಇದ್ದೀನಿ. ಈ ವರ್ಷ ಪಾದ ಪೂಜೆ ಒಂದು ಮಿಸ್ ಆಯಿತು, ಏನು ಮಾಡೋಕ್ಕಾಗತ್ತೆ. ಹಾಗೆ ನಾನು ಅರ್ಶಿನ ಕುಂಕುಮಕ್ಕೆ ಹೋದಾಗ ಇಷ್ಟಗಲ ಕುಂಕುಮ ಇಟ್ಕೊಂಡು ಇಟ್ಕೊಂಡು ಬಂದಿದ್ದೀನಿ ನೋಡಿ. ಸೊ ಇನ್ನೇನು ಮಾಡೋದು, ಎಲ್ಲರ ಮನೆಗೆ ಹೋದಾಗಲೂ ಕುಂಕುಮ ತಗೋಬೇಕು. ಆ ಟೈಮಲ್ಲಿ ಹಣೆಗೆ ಇಟ್ಟು ಇಟ್ಟು ಸಣ್ಣ ಬೊಟ್ಟೋಗಿ ದೊಡ್ಡದು ಈ ಮೂವೀಸಲ್ಲೆಲ್ಲ ಹಾಕ್ಕೊಳ್ತಾರಲ್ಲ ದೊಡ್ಡ ದೊಡ್ಡದು, ಆಮೇಲೆ ಹಿಂದಿನ ಕಾಲದಲ್ಲಿ ಹಾಕ್ಕೊಳ್ತಿದ್ರಲ್ಲ ಕುಂಕುಮ, ಹಂಗೆ ಅಷ್ಟು ಅಗಲ ಆಗಿಬಿಟ್ಟಿದೆ. ಸೊ ಇದಾದಮೇಲೆ ದೇವರಿಗೆ ಈಗ ಎಲ್ಲ ಜನಗಳೆಲ್ಲ ಬಂದು ಹೋಗಿರ್ತಾರಲ್ವ, ದೃಷ್ಟಿ ಆಗಿರುತ್ತೆ. ಆ್ಯಂಡ್ ನಾನು ಈ ಥರ ಪೂಜೆ ಮಾಡ್ತೀನಲ್ಲ, ನನಗೆ ಗೊತ್ತಿರೋರು ಚೆನ್ನಾಗಿ ಮಾಡಿದ್ಯಾ ಅಂತ ಹೇಳ್ತಾರೆ. ಕೆಲವರು ಓ ನೋಡಿ ಹೆಂಗೆ ಮಾಡಿದ್ದಾಳೆ ಅಂತ ಫುಲ್ ಸ್ವಲ್ಪ ಬರ್ನಿಂಗ್ ಇರೋರು ಇರ್ತಾರೆ. ಹಾಗಾಗಿ ಅಂಥವರಿಗೋಸ್ಕರ ಮೀನ್ಸ್ ಚೆನ್ನಾಗಿ ಮಾಡಿದ್ಯಾ ಅನ್ನೋದು ದೃಷ್ಟಿ ತಾಕಿರುತ್ತೆ ಅಲ್ವ. ಹಾಗಾಗಿ ನಮ್ಮದೇ ಸ್ಪೆಷಲಾಗಿ ಹೇಳ್ಬೇಕಂದ್ರೆ ನಾನೇ ಎಷ್ಟೋ ಸಲ ದೇವ್ರನ್ನ ನೋಡಿ ಚೆನ್ನಾಗಿದೆ, ಓ ಇದು ಚೆನ್ನಾಗಿದೆ ಅಂತೇಳಿ ಇದು ಮಾಡ್ತೀನಿ. ಹಾಗಾಗಿ ದೇವ್ರಿಗೆ ದೃಷ್ಟಿ ತೆಗಿಲೇಬೇಕು. ಹಾಗಾಗಿ ಕೆಂಪು ನೀರು ಮಾಡಿಕೊಂಡು ದೇವ್ರಿಗೆ ದೃಷ್ಟಿ ಅಂತೂ ತೆಗಿತೀನಿ. ಈಗ ಕಾಲಿಗೆ ಬೀಳಬೇಕಾದ್ರಂತೂ ನಾನು ಸರ್ಕಸ್ಸೇ ಮಾಡಿಬಿಟ್ಟೆ. ಯಾಕಂದರೆ ಕಾಲು ತುಂಬ ಒಡ್ಕೊಂಬಿಟ್ಟಿತ್ತು ನನಗೆ. ಜಾಸ್ತಿ ಓಡಾಡಿದ್ರೆ ಕಾಲು ಒಡ್ಕೊಂಡು ರಕ್ತ ಕೂಡ ಬಂದುಬಿಡುತ್ತೆ. ಹಾಗಾಗಿ ಕಾಲು ಸ್ವಲ್ಪ ಪೇನ್ ಇತ್ತು, ಹಾಗಾಗಿ ಹಂಗಾಯಿತು. ಯಶು ಅಕ್ಷತೆ ಕಾಳು ಹಾಕ್ತಿದ್ರಲ್ಲ, ನನ್ನ ಮಗಳು ಬಂದು ತಂದು ಈ ಥರ ತಲೆ ಮೇಲೆ ಹಾಕ್ತಿದ್ದಾಳೆ. ಅವಳಂತೂ ದೇವ್ರಿಗೆ ಅದು ಎಷ್ಟು ಸಲ ಅಕ್ಷತೆ ಕಾಳು ಹಾಕಿದಾಳೋ ಗೊತ್ತಿಲ್ಲ, ಅಷ್ಟು ಸಲ ಬಂದು ಬಂದು ಹಾಕ್ತಾನೆ ಇದ್ದಾಳೆ. ಅದಲ್ಲದೆ ಸ್ವಲ್ಪ ಸ್ವಲ್ಪ ಉಳ್ದಿರುತ್ತಲ್ಲ, ಅದನ್ನು ಕೂಡ ತಂದು ದಿನ ಎರಚೋದು ದೇವ್ರ ಮುಂದೆ. ಇದೇ ಆಗಿಬಿಟ್ಟಿದೆ ಅವಳ ಕತೆ. ಇವಾಗ ದೃಷ್ಟಿ ತೆಗಿತಾ ಇದ್ದೀನಿ. ಸೊ ಇದಾಗಿತ್ತು ನನ್ನ ಈ ವರ್ಷದ ವರಮಹಾಲಕ್ಷ್ಮಿ ಹಬ್ಬದ ವ್ಲಾಗ್. ಈ ವರ್ಷ ಹೆಂಗಾಗುತ್ತಪ್ಪ, ಏನಪ್ಪ ಮಾಡಲೋ ಬೇಡವೋ ಅಂತ ಗೊಂದಲದಲ್ಲೇ ಇದ್ದೆ. ಬಟ್ ಈ ಸಲ ಪೂಜೆ ಅಂತೂ ತುಂಬಾ ಚೆನ್ನಾಗಾಯಿತು. ವರಮಹಾಲಕ್ಷ್ಮಿ ನಮಗೆ ನಿಮಗೆ ಎಲ್ರಿಗೂ ಕೂಡ ಒಳ್ಳೇದು ಮಾಡಲಿ. ಹಾಗೆ ನೆಕ್ಸ್ಟ್ ವ್ಲಾಗಲ್ಲಿ ನೆಕ್ಸ್ಟ್ ವರಮಹಾಲಕ್ಷ್ಮಿ ಹಬ್ಬದ ನೆಕ್ಸ್ಟ್ ಡೇಗಳಲ್ಲಿ ಏನೆಲ್ಲ ಆಯಿತು ಅದನ್ನ ಶೇರ್ ಮಾಡ್ತೀನಿ. ಸೊ ನೀವೇನಾದರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Bye, take care, love you all. And ನಮ್ಮ ಡ್ರೆಸ್ ಹೇಗಿತ್ತು, ನಮ್ಮ ಲಿರೀಶಾ ಪುಟ್ಟಿ ಡ್ರೆಸ್ ಹೇಗಿತ್ತು ಅಂತ ನೀವು ನನಗೆ ತಪ್ಪದೇ ಕಾಮೆಂಟ್ ಮಾಡಿ ತಿಳಿಸಿ. Bye, love you all.